ನೆನೆಸ್ಕೋತಾ ಇದೀವಿ. ಈ ಎರಡನೇದಾಗಿ ಹೇಮರೆಡ್ಡಿ ಮಲ್ಲಮ್ಮರ ತಾಯಿಯವ್ರ ಬಗ್ಗೆ ಒಂದ್ ಎರಡು ಮಾತು ಆ, ಕೇಳ್ಬೇಕು. ಯಾಕಂದ್ರ ಏ ಹೇಮರೆಡ್ಡಿ ಮಲ್ಲಮ್ಮ ಅವ್ರು ರೆಡ್ಡಿ ಜಾತಿಯವರು ಅಲ್ರಿ, ನಾವ್ ಯಾಕೆ ಮಾಡ್ಬೇಕ್ರಿ, ಅವ್ರು ಕುರುಬ ಜಾತಿಯವ್ರಿ, ನಾವ್ ಯಾಕ್ರಿ ಅಂತಲ್ಲ. ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು ಇಡೀ ಈ ಸಮಾಜಕ್ಕೆ ಹೆಣ್ಣು ಹೇಗೆ ಬದುಕಬೇಕು, ಅತ್ತಿ ಮಾವನ ಮನೆಗೆ ಹೇಗೆ ಸಂಸಾರ ಮಾಡಬೇಕು ಅಂತ ಈ ಜಗತ್ತಿಗೆ ಕಲಿಸಿಕೊಟ್ಟವ್ರು ಯಾರಾದ್ರೂ ಹೆಣ್ಮಕ್ಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮನವರು. ಹೇಮರೆಡ್ಡಿ ಮಲ್ಲಮ್ಮನವ್ರಿಗೆ ನಾವು ನೆನೆಸ್ಕೋಬೇಕು. ಇಡೀ ಜಗತ್ತಿನಾಗ ಯಾರಾದ್ರೂ ಹೆಣ್ಮಕ್ಳು ಅವ್ರ ಅವರ ಒಂದು ಪಾಠ ಕಲ್ತರ ಒಟ್ಟ ಯಾರ ಮನೆಗೂ ಜಗಳ ಆಗಲ್ಲ, ಯಾರ ಮನೆಗೂ ಕಿರಿಕಿರಿ ಆಗಲ್ಲ ಅಂತ ಒಂದು ಸುಂದರವಾದ ಜೀವನವನ್ನ ತಾಯಿ ಹೇಮರೆಡ್ಡಿ ಮಲ್ಲಮ್ಮವ್ರು ನೆನೆಸ್ತಾರ. ಇದೇ ಸಿರಿಸೆಲ್ಲ ಮಲ್ಲಿಕಾರ್ಜುನ ಪಕ್ಕದಲ್ಲಿ ಅವ್ರ ಊರದ, ಅವ್ರ ಊರ ತಂದೆ ಅವರು ಶಿವ, ಅವರು ಶಿವಭಕ್ತರು, ಅವ್ರ ಮಾವನೂ ಶಿವಭಕ್ತರು. ಆದ್ರೆ ಮಾವ ಚಲೋ ಇದ್ದ, ಅವ್ರ ಮನ್ಯಾಗ ಅತ್ತಿ ಮತ್ತು ಅವ್ರ ನೆಗೆಣಿದ್ದ ಎಷ್ಟು ಕಾಟ ಕೊಡ್ತಿದ್ರಿ ಅವ್ರಿಗೆ. ಅವ್ರ ಲಗ್ನಕ್ಕಿಂತ ಮೊದಲೇ ಅವರು ಸಿರಿಸೆಲ್ಲ ಮಲ್ಲಿಕಾರ್ಜುನ ಸಾಕ್ಷಾತ್ಕಾರ ಮಾಡ್ಕೊಂಡು ನಾನು ಒಂದು ಮಾತು ಹೇಳ್ತೇನೆ ನಿಮ್ಗೆ. ಅವ್ರ ಹತ್ತು ವರ್ಷ ಇದ್ದಾಗ ಸಿರಿಸೆಲ್ಲ ಮಲ್ಲಿಕಾರ್ಜುನ ಸ್ವಾಮಿ ವೇಷದಾಗ ಬಂದು ಅವ್ರ ಮನ್ಯಾಗ ಪ್ರಸಾದ ಮಾಡ್ತಾರ. ಅವ್ರ ಮೈಯೆಲ್ಲ ಅವ್ರ ಮನ್ಯಾಗ ಬರಕಿನ ಮೊದಲ ಆ ಸ್ವಾಮಿ ಮೈಯೆಲ್ಲ ಹುಣ್ಣಾಗಿತ್ತಂತ್ರಿ. ಮೈಯೆಲ್ಲ ಹುಣ್ಣಾದ್ರೆ ಯಾರೂ ಜನ ಅವರಿಗೆ ಬಲ್ ಕರಿತಾ ಇದ್ದಿಲ್ಲ. ಆದ್ರೆ ಈ ಮಲ್ಲಮ್ಮ ತಾಯಿಯವರು ಮನೆಗೆ ಕರೆದು ಅವರ ಸೇವೆಯನ್ನ ಮಾಡಿ ಅವರ ಪ್ರತ್ಯಕ್ಷದ ಅಲ್ಲೇ ಅವರು ಸಾಕ್ಷಾತ್ಕಾರ ಪಡ್ಕೊಂಡ್ರು ಅಂತ ಆ ಸ್ವಾಮಿ ಅಂದ ಅವತ್ತು ಆಶೀರ್ವಾದ ಮಾಡಿದ ಸ್ವಾಮಿ ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಇವತ್ತು ಇತಿಹಾಸದಲ್ಲಿ ಬರ್ತದ. ಆ ಮಲ್ಲಿಕಾರ್ಜುನ ಸಾಕ್ಷಾತ್ಕಾರ ಹತ್ತು ವರ್ಷಕ್ಕೆ ಮಾಡ್ಕೊಂಡ್ರು ಅವ್ರು. ಹಾಗಾಗಿ ಮುಂದೆ ಮದುವೆ ಆಗೋ ಹೊತ್ತಿಗೆ ಅವ್ರ ತಾಯಿಯನ್ನ, ಅವ್ರ ತಾಯಿ ಏನ್ ಹೇಳಿ ಕಳಿಸ್ತಾರಂದ್ರೆ, ನಿನ್ನ ಅತ್ತಿ ಮನೆಗೆ ಕೀರ್ತಿ ತರಬೇಕು, ಜೊತೆಗೆ ಯಾರು ಏನಂದ್ರು ಅವರಿಗೆ ಉಲ್ಟಾ ಮಾತಾಡ್ಬಾರ್ದು, ಯಾರು ಏನೇ ಎಷ್ಟೇ ಕಷ್ಟ ಕೊಟ್ರು ಅವರಿಗೆ ಉಲ್ಟಾ ಮಾತಾಡ್ಬಾರ್ದು. ನೀನೇನ್ ಮಾಡ್ಬೇಕು, ಅವರ ಸೇವೆ ಮಾಡ್ಬೇಕು, ತಾಯಿ ಗಂಡನ ಸೇವೆ ಮಾಡ್ಬೇಕು, ತಾಯಿ ತಂದೆ ಸೇವೆ ಮಾಡ್ಬೇಕು, ಅತ್ತಿ ಮಾವನ ಸೇವೆ ಮಾಡ್ಬೇಕು. ಜೊತೆಗೆ ಶ್ರೀಶೈಲ ಮಲ್ಲಿಕಾರ್ಜುನ ನಮ್ಮ ಮನೆ ದೇವರದರ ಅವರ ಪೂಜೆಯನ್ನ ನೀವು ತಪ್ಪಲ್ದೆ ಅವರ ಭಾವನೆ, ಅವರ ಭಕ್ತಿ ಪೂಜೆಯನ್ನ ಮಾಡ್ತಾ ಇರ್ಬೇಕು ಅಂತ ಕಲಿಸಿಕೊಟ್ಟವರು ಅವರ ಗುರುಗಳು ಅಂದಿನ ದಿವಸ. ಆದ್ರೆ ಇವರು ಲಗ್ನ ಆಗಿ ಬಂದ ಮೇಲೆ ಅವರ ಅತ್ತಿ ಮತ್ತೆ ಐದ್ ಜನ ಅವ್ರ ನೆಗಡಿದಾರ ಇರ್ತಾರೆ, ಒಟ್ಟು ಟೋಟಲ್ ಐದ್ ಜನ ಮಕ್ಕಳು ಇರ್ತಾರೆ. ಇವ್ರಿಗೆ ಬಿಟ್ಟು ಇನ್ನ ನಾಲ್ಕು ಜನ. ಇವ್ರೊಬ್ಬರು ಹೇಗಿರ್ತಾರಂದ್ರೆ ದೇವರ ಸ್ವರೂಪ, ಅವ್ರ ನಾಲ್ಕು ದೇವುಗಳು ಇದ್ದಂಗ್ರಿ, ನಾಲ್ಕು ರಾಕ್ಷಸರು ಇದ್ದಂಗೆ. ಇವ್ರ ಮ್ಯಾಗ ಇಲ್ಲದ ಅಪವಾದ ಹೊರಸೋದು, ಇಲ್ಲದ ಅಪವಾದ ಹೊರಸೋದು. ಇವ್ರ ಅವರೇ ಹಾಲು ಕುಡಿಯೋದು, ಇವ್ರು ಹಾಲು ಕುಡ್ದಾಗ ಅಂತ ಹೇಳೋದು, ಅಥವಾ ಏನಾರು ಖರಾಬ್ ಮಾಡಾಕದು ಈಕಿನೇ ಮಾಡಿದ ಅಂತ ಅನ್ನೋದು. ಈಕಿಂದ ಏನಾದ್ರ ಹುಟ್ಟಿಂದ ಹಿಡಿದು ಇವ್ರ ತಾಯಿಯವ್ರದ್ದು ಏನಾದ್ರ ದಾನ ಧರ್ಮ ಪರೋಪಕಾರ ಆ ಜೀವನವನ್ನ ನಡೆಸಿಕೊಟ್ಟು ಯಾರು ಬರ್ತಾರ ಅವ್ರಿಗೆ ಪ್ರಸಾದ ಕೊಡೋದು, ಯಾರು ಬರ್ತಿಗೆ ಅವ್ರು ದಾನ ಮಾಡೋದು. ಸುಮಾರು ಒಂದ್ ಎರಡು ಗಂಟೆ ಪ್ರವಚನ ಮಾಡ್ಬೋದು ಅವ್ರದ್ದು. ಆದ್ರೆ ಸಮಯದ ಒಂದು ಇತಿಮಿತಿ ಇಟ್ಕೊಂಡು ಆ ತಾಯಿಯವರಿಗೆ ಯಾಕೆ ನೆನೆಸ್ಬೇಕು ಅನ್ನೋದು ಒಂದ್ ಕೆ- ಕೆಲವು ಮಾತ್ರ ನಾವು
ಸರ್, ಇವ್ರದ್ದು ವಚನವಾನ್ರಿ?
ಆ?
ವಚನಗಳವ?
ವಚನಗಳಿಲ್ಲ, ವಚನ ಸಿಕ್ಕಿಲ್ಲ. ಅವರ ಪವಾಡಗಳು, ಚರಿತ್ರೆ ಅದ.
ಚರಿತ್ರೆ ಚರಿತ್ರೆ ಅದ.
ಅವರ ಜೀವನದಲ್ಲಿ ಅತ್ಯಂತ ಪವಾಡಗಳು ಹೇಗೆ ಮಾಡ್ಯಾರಂದ್ರೆ, ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಬೀಜ ಇಟ್ಕೊಂಡು ಬಿತ್ಲಿಕ್ ಬರ್ತಾರ. ಆದ್ರ ಅವ ಬೀಜ ಎದುರು ಸ್ವಾಮಿ ಬರ್ತಾನ, ಆ ಬೀಜನ ಅವ್ರಿಗೆ ದಾನ ಮಾಡ್ಬಿಡ್ತಾರ. ಆ ಉಸುಕೆ ಒಯ್ದು ಹೊಲ್ದಾಗ ಬಿತ್ತಾರ, ಅಲ್ಲ ರಾಶಿ ಮಾಡ್ತಾರ ಅವ್ರು. ಅವ್ರ ಪವಾಡ ಇಂಥ ಪವಾಡ ಅವ್ರಿಗೆ. ಆಮೇಲೆ ಕಣ್ಣಿಲ್ದವ್ರಿಗೆ ಕಣ್ಣು ಕೊಟ್ಟಾರ, ಕಷ್ಟದಾಗಿದ್ದವರಿಗೆ ಸೇವೆಯನ್ನ ಮಾಡ್ಯಾರ, ಎಷ್ಟೋ ಸ್ವಾಮಿಗಳಿಗೆ ಮಾರ್ಗದರ್ಶನ ಮಾಡ್ಯಾರ. ಅವರ ಭಾವ ಇದ್ದರೆ ವ್ಯಾಮನ ವೇಮನ ಅಂತ. ಅವ ವೇಮನ ದೃಷ್ಟಿ ಇಷ್ಟು ಖರಾಬ್ ಇತ್ರಿ, ಒಬ್ಬರ ವೇಷ ಜೊತೆ ಸಂಪರ್ಕ ಇತ್ತು ಅವನಿಗೆ. ವೇಷ ಜೊತೆ ಸಂಪರ್ಕ ಇದ್ದಾಗ ಸರ ಒಂದ್ ಸರ್ತಿ ಆ ವೇಷ ಏನ್ ಮಾಡ್ತಾಳಂದ್ರ ಅದ್ಗಿ ಕೊಳ್ಳಾಗ ಒಂದ್ ಸರ ಇರ್ತದ, ಮೂ ಆ ಸರ ಮೇಲೆ ಆಕೆಂದ ಒಂದ್ ಮನಸ್ಸು ಬೀಳ್ತದ್ರಿ.
ಮೂಗುತಿ. ಮೂಗುತಿ.
ಮೂಗುತಿ ಅಂತ ಸಂತೋಷ ಅಂತಾರ, ಒಂದ್ ಸರ ಅಂತ ತಿಳ್ಕೊರಿ.
ಮೂಗುತಿ. ಹಾ, ಅದೇ ಅದೇ. ಹಾ.
ಆ, ಯಾಕಂದ್ರ ಅದು ಆ ವೇಷ ಹೆಂಡತಿ ಅಂತಾಳ, ಆ ಇವರ ಏನು ವೇಮನ ಇಟ್ಟಿದಲ್ಲ ಆ ಹುಡುಗಿ ಅಂತಾಳ, ನಿಮ್ಮ ಅತ್ತಿಗೆ ಕೊಳ್ಳಾಗಿಂದ ಸರ ಕೊಡ್ಬೇಕು, ನಿನ್ ಜೊತೆ ನಾ ಪ್ರೀತಿ ಮಾಡ್ತೇನೆ, ಇಲ್ದ್ರೆ ನಾ ಪ್ರೀತಿ ಬಿಡ್ತೇನೆ ನೋಡು ಅಂತಂದ. ಅವಾಗ ಆಕಿ ಬಹಳ ಆಶ್ಚರ್ಯ ಅನಿಸ್ತದ ಅವನಿಗೆ ವೇಮನಗ, ನಾ ಅತ್ತಿಗೆ ದೇವ್ರ ಅಂತ ತಿಳ್ಕೊಂಡಿದ್ದೆ, ಹೆಂಗ್ ಕೇಳಿ ಅಂತಂದಾಗ ಅವ ಏನೋ ಮಾಡಿ ಅತ್ತಿಗೆ ಕೇಳ್ತಾನ. ಕೇಳ್ದಾಗ ಆಯ್ತಪ್ಪ, ನೀನು ಸುಖಿಯಾಗಿರ್ತಿಲ್ಲ, ನೀನು ಸಂತೋಷ ಇರ್ತಿಲ್ಲ, ನಾನು ಕೊಡ್ತೇನೆ, ಬಟ್ ನನ್ನ ಒಂದು ಕರಾರ್ ಅದು, ಸರ ಕೊಡ್ತೇನೆ, ಆದ್ರೆ ಈ ಸರ ನೀನು ಹೆಂಗ್ ಮಾಡ್ಬೇಕು ಅಂದ್ರ ನೀನು ಪಲಂಗ್ ಮ್ಯಾಗ ನೀನು ನಿಶ್ಚ ಬತ್ಲೇ ಇರ್ಬೇಕು, ನೀನು ನಿಶ್ಚ ಬತ್ಲೇ ಇರ್ಬೇಕು, ಆಕಿ ಹತ್ತು ಪ್ರದಕ್ಷಿಣೆ ನಿಂದು ಪಲಂಗಿನ ಸುತ್ತ ಹಾಕ್ಬೇಕು. ಹತ್ತು ಪಲಂಗ ಪಲಂಗಿನ ಸುತ್ತ ಹಾಕ್ಬೇಕಂದಾಗ ಆ ವೇಮನ ಆಯ್ತಂತ ಒಪ್ಕೋತಾನ. ಸುತ್ತ ನಿಸ್ತ ಬತ್ಲೆಯನ್ನ ಕೂತ್ಕೊಂಡು ಆ ಹೆಣ್ಮಗಳು ಬ- ಆ ಬತ್ಲೆ, ಆಕಿನೂ ಬತ್ಲೆ, ಆಕಿನೂ ಸೀರೆ ತೆಗಿಬೇಕು, ಬತ್ಲೆ ಸುತ್ತಾಡ್ಬೇಕು.
ದಿಗಂಬರ. ಆಕಿ ಬಿ ಆಕಿ ಬಿ ಬತ್ಲೇ ಇರ್ಬೇಕು. ಹಾ. ದಿಗಂಬರ.
ಸುತ್ತಾಡ್ದಾಗ ಅವನು ನೋಡ್ತಾನ, ಇದು ಯಾವ ರೀತಿ ಅಕ್ಕ ಮಹಾದೇವಿ ನಗ್ನ ಆಗಿ ಸಿ- ಕೌಶಿಕ ರಾಜನಿಂದ ಯಾಕೆ ಬಂದ್ರಲ್ಲ, ಅದೇ ತರ ವೇಮನ ಏನ್ ಮಾಡ್ತಾನಂದ್ರ ಆಕೆಂದ ಆ ವೇಷದ ದೃಷ್ಟಿ ಎಲ್ಲ ನೋಡ್ಕೊಂಡು, ಛೇ ಇದು ಜನ್ಮ, ಇದು ಏನು ಅಲ್ಲ, ವ್ಯರ್ಥ ಅದ, ಇದು ಇದು ಏನದ ಮೂತ್ರದ ತುಡಿಕೆ, ಇದು ಎಲುವಿನ ಒಂದು ಇದು ಅದ ಮಾಂಸದ ಪಿಂಡ, ಇದಕ್ಕೆ ನಾನು ಮೆಚ್ಕೊಂಡು ನಾನು ಬದುಕಿದೇನಲ್ಲ ಅಲ್ಲ ಅಂತ ತಿಳ್ಕೊಂಡು ನನ್ನ ಅತ್ತಿಗೆ ಮಾತು ನಾನು ಕೇಳಿಲ್ಲ ಅಂತ ತಿಳ್ಕೊಂಡು ಅತ್ತಿಗೆಗೆ ಶರಣಾಗ್ತಾನೆ. ಅತ್ತಿಗೆ ನಿನ್ನ ಮಾತನ್ನ ಕೇಳಿ ನನ್ನ ಜೀವನವನ್ನು ಸಾರ್ಥಕ ಆಯ್ತು ಅಂತ ತಿಳ್ಕೊಂಡು ಆ ಹೆಣ್ಣಿಗೆ ಬಿಟ್ಬಿಡ್ತಾನ. ಅಂದಿನಿಂದ ಅವನು ಸುಮಾರು ಅವನು ಹೆಂಗಂದ್ರೆ ತ್ರಿಬೀದಿ ಆ, ತ್ರಿಪದಿದ ಹೆಂಗ ಮಾತುಗಳು ಇರ್ತಾವಲ್ರಿ, ವೇಮನನ ಮಾತುಗಳು ಬಹಳ ನೂರಾರು ಮಾತುಗಳು ಅವರಿ. ವೇಮನಂದು ಒಂದು ಆ ನಾಡಿನಲ್ಲಿ ತೆಲಂಗಾಣದಲ್ಲಿ ಒಳ್ಳೆ ಒಂದ ಸಂತಾಗಿ ಬದುಕಿ ಆ ಮನೆಗೆ ಕೀರ್ತಿ ತಂದವರು ವೇಮನ ಮತ್ತು ಹೇಮರೆಡ್ಡಿ ಮಲ್ಲಮ್ಮವರು. ಇನ್ನೊಂದು ವಿಶೇಷ ಹೇಳ್ಬೇಕು ಅಂತಂದ್ರೆ ಶ್ರೀಶೈಲ ಮಲ್ಲಿಕಾರ್ಜುನಗ ಹನ್ನೆರಡನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳು, ಆಮೇಲೆ ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು, ವೀರ ಗೊಲ್ಲಾಳೇಶ್ವರು, ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು. ನನಗ್ ಗೊ- ಗೊತ್ತಿದ್ದ ಹಾಗೆ ಐದು ಜನ ಶ್ರೀಶೈಲ ಮಲ್ಲಿಕಾರ್ಜುನಗ ಅವರು ಬಹಳ ಭಕ್ತಿ ಶ್ರದ್ಧೆಯಿಂದ ಅವರ ಅವರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಸಾಧನೆ ಮುಖಾಂತರ ಆ ದೇವರನ್ನ ನಂಬಿದವರು, ಆ ವಚನಗಳನ್ನ ಬರೆದು ಇವತ್ತು ಶ್ರೀಶೈಲದಲ್ಲಿ ಆಯ್ಕೆ ಆದವರು ಇವತ್ತ ಅಕ್ಕ ಮಹಾದೇವಿ ನಾವು ತಾಯಿಯವರಾಗ್ಲಿ ಅಲ್ಲಮ ಪ್ರಭುಗಳಾಗ್ಲಿ ನಾವು ನೋಡ್ತೀವಿ. ಈ ಶರಣರು ಸಹಿತ ಎಲ್ಲರೂ ಆ ಶ್ರೀಶೈಲ ಒಂದು ಭಕ್ತಿಯಿಂದ, ಆ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಿಯನ್ನ, ಆ ಶರಣರ ಒಂದು ನಡೆನುಡಿಯಿಂದ ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡವರು ಐದ್ ಜನ ಆ, ಶರಣರು ನಾವು ಕ- ನೋಡ್ತೀವಿ. ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು, ಗೊಲ್ಲಾಳೇಶ್ವರು, ಆಮೇಲೆ ಅಲ್ಲಮ ಪ್ರಭುಗಳು, ಸಿದ್ದರಾಮೇಶ್ವರರು ಮತ್ತೆ ಅಕ್ಕ ಮಹಾದೇವಿ.
ಹಾಗಾಗಿ ಐದು ಜನ ಇವತ್ತು ಆ ಶ್ರೀಶೈಲ ಕಡೆ ಹೋಗಿ ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡು ಬದುಕಿದ್ದಾರೆ. ಅಂತ ಒಂದು ಬದುಕನ್ನ ನಾವು ನೀವು ಶರಣರೇ ನಿಮ್ಮ ಆ, ಸಮಯ ಸ್ವಲ್ಪ ತಗೊಂಡಿದೀವಿ. ಆ ಕಾಲನ್ನ ನೈತವ ಅದನ್ನ ನೈತವ ಬಹಳ ಜನ ನಮ್ಗೆ ಇದೆ ಅನಿಸ್ತದ. ಆದ್ರೆ ಇಂಥ ಒಂದು ಜಯಂತಿ ಮಾಡ್ಬೇಕಾದ್ರೆ ಬರೀ ಫೋಟೋಕ್ ಪೂಜೆ ಮಾಡಿ ಹೋದ್ರೆ ಆಗೋದಿಲ್ಲ. ಆದ್ರ ವಿಚಾರಗಳನ್ನ ನಮ್ಮ ಮನಸ್ಸಿನ.